ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಇಂದ ನನ್ನೊಂದು ಹದಿನಾರನೇ ವಾರ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಬಿಗ್ ಬಾಸ್. ಲಾಸ್ಟ್ ವೀಕ್ ಅಲ್ಲಿ ಟಿಕೆಟ್ ಟು ಫೈನಲ್ ಅಂತೇಳಿ ಎರಡು ತಂಡ ಆಡಿ ಟಾಸ್ಕ್ ಆಡ್ಸಿದ್ರು. ಅವಾಗೇನೋ ನಮ್ಮ ಹನುಮಂತ ಗೆದ್ಬಿಟ್ಟ. ಬಟ್ ಈ ವಾರ ಅಂತ ಬಂದಾಗ ಫಸ್ಟ್ ಆಫ್ ಆಲ್ ಈ ಸೀಸನ್ ಅಲ್ಲಿ ಮೊದಲನೇ ಸಲ, ಮೊದಲನೇ ಬಾರಿ the first time ಮಂಡೇನೆ ನಾಮಿನೇಟ್ ಯಾರಾಗಿದೆ ಅಂತ ಹೇಳಿ ಗೊತ್ತಾಗಿದೆ ಖಂಡಿತವಾಗ್ಲು. ಅದರಲ್ಲೂ ಹನುಮಂತ ಅವ್ರು ಬಿಟ್ಟು ಏಳು ಜನ ನಾಮಿನೇಟ್ ಆಗಿದ್ದಾರೆ. ನಾಮಿನೇಟ್ ಆಗಿರೋ ಕಾರಣ ಮಂಡೇ ಎಪಿಸೋಡ್ ಶುರುವಾಗುತ್ತಲ್ಲ, ಆವಾಗಿಂದಲೇ ಸ್ಟಾರ್ಟ್ ಆಗುತ್ತೆ ವೋಟಿಂಗ್ ರಿಸಲ್ಟ್ ವೋಟ್ ಮಾಡೋಕೆ. ಇದರಿಂದ ಮಂಗಳವಾರ ಹನ್ನೊಂದು ಗಂಟೆವರೆಗೆ ಮಾತ್ರ ವೋಟಿಂಗ್ ಲಿಸ್ಟ್ ಓಪನ್ ಇರುತ್ತೆ. ಇದು ಮಿಡ್ ವೀಕ್ ಎಲಿಮಿನೇಷನ್ ಆಗಿರುತ್ತೆ. ಈ ಏಳು ಜನದಲ್ಲಿ ಯಾರು ಬೇಕಾದ್ರೂ ಮಿಡ್ ವೀಕ್ ಎಲಿಮಿನೇಷನ್ ಆಗ್ಬಹುದು, ಯಾರಾಗ್ತಾರೋ ಗೊತ್ತಿಲ್ಲ. ಮತ್ತೆ ನಿನ್ನೆ ಎಪಿಸೋಡ್ ಎಲ್ಲ ಸ್ಟಾರ್ಟ್ ಆಗಿದೆ, ವೋಟಿಂಗ್ ರಿಸಲ್ಟ್ ಯಾವ ರೀತಿ ಇದೆ ಅಂತ ಎಲ್ಲ ಮಾತಾಡೋಣ. ಇದು ಮೊದಲ ದಿನದ ವೋಟಿಂಗ್ ರಿಸಲ್ಟ್. ಇದು ಕೇವಲ ಮಿಡ್ ವೀಕ್ ಎಲಿಮಿನೇಷನ್ ಮಾತ್ರ ಅಪ್ಲೈ ಆಗುತ್ತೆ. ಮಿಡ್ ವೀಕ್ ಎಲಿಮಿನೇಷನ್ ಆದ್ಮೇಲೆ ಮತ್ತೆ ಇನ್ನೊಂದ್ಸಲ ವೋಟಿಂಗ್ ಇರ್ಬೋದು. ಯಾಕಂದ್ರೆ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ, ಒಂದು ಮಿಡ್ ವೀಕ್ ಅಲ್ಲಿ, ಒಂದೊಂದು ವೀಕೆಂಡ್ ಅಲ್ಲಿ. ಮಿಡ್ ವೀಕ್ ಅಂದ್ರೆ ಬುಧವಾರ ನಮಗೆ ಎಪಿಸೋಡ್ ತೋರಿಸಬಹುದು. ಆದ ಕಾರಣ ಮತ್ತೆ ಯಾವ ರೀತಿ ಇದೆ ವೋಟಿಂಗ್ ರಿಸಲ್ಟ್, ನಿನ್ನೆ ವೋಟಿಂಗ್ ರಿಸಲ್ಟ್ ಯಾವ ರೀತಿ ಅಂತೆಲ್ಲ ಮಾತಾಡೋಣ. ಖಂಡಿತವಾಗ್ಲೂ ಎಪಿಸೋಡ್ ಆದ್ಮೇಲೆ ಎಪಿಸೋಡ್ ಆಗ್ಬೇಕಾದ್ರೂ ತುಂಬಾ ಜನ ವೋಟ್ ಮಾಡಿದ್ದಾರೆ, ನೋಡಿದ್ರೆ ಗೊತ್ತಾಗುತ್ತೆ. ಇದು ಕೇವಲ ಒಂದು ಅನ್ಅಫಿಷಿಯಲ್ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ. ನೋಡೋಣ ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅಂತ. ಖಂಡಿತವಾಗ್ಲೂ ಹೇಳ್ಬೇಕಂದ್ರೆ ಏಳು ಜನ ಗೊತ್ತೇ ಇರುತ್ತೆ. ಯಾರಂತ ಗೊತ್ತಾದ್ರೆ ನಿಮ್ಗೆ ಗೊತ್ತೇ ಇರುತ್ತೆ. ತ್ರಿವಿಕ್ರಮ, ಮಂಜು, ರಜತ್, ಧನರಾಜು. ಇನ್ನು ಫಿಮೇಲ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಮ್ಮ ಭವ್ಯಗೌಡ, ಮೋಕ್ಷಿತ, ಅದಾದ್ಮೇಲೆ ಗೌತಮಿ. ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಇಷ್ಟು ಜನದಲ್ಲಿ ಯಾರು ಉಳಿತಾರ ಅನ್ನೋದೇ, ಯಾರು ಹೋಗ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಅದ್ರ ಬೇರೆ ಟಾಸ್ಕ್ ಬೇರೆ ಕೊಟ್ಟಿದ್ದಾರೆ. ಒಂದ್ ವೇಳೆ ಟಾಸ್ಕ್ ಗೆದ್ರೆ ಓಟ್ ಕಡಿಮೆ ಬಂದ್ರು ಕೂಡ ಸೇವ್ ಆಗ್ತಾರೆ ಮಿಡ್ ವೀಕ್ ಎಲಿಮಿನೇಷನ್ ಇಂದ. ಮತ್ತೆ ಯಾರು ಗೆದ್ದಾರೆ ಅಂತಂದ್ರೆ ಅಪ್ಡೇಟ್ ಬೇರೆ, ಅದು ಬೇರೆ ಕೊಡ್ತೀನಿ. ಖಂಡಿತವಾಗ್ಲೂ ಅಪ್ಡೇಟ್ ಸಿಕ್ಕಿದೆ. ಇನ್ನು ವೋಟ್ ರಿಸಲ್ಟ್ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ಈ ವೋಟಿಂಗ್ ರಿಸಲ್ಟ್ ತುಂಬಾ ಮುಖ್ಯ ಆಗುತ್ತೆ ಬಿಗ್ ಬಾಸ್ ಗೆಲ್ಲೋಕೆ. ಖಂಡಿತವಾಗ್ಲೂ ಒಂದು ಯಾರೆಲ್ಲ ಟಾಪ್ ಅಲ್ಲಿ ಇದ್ದಾರೆ, ಯಾರೆಲ್ಲ ಬಾಟಮ್ ಇದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲೇದಾಗಿ ನಾನು ಬಾಟಮ್ ಇಂದ ಬರ್ತೀನಿ. ಬಾಟಮ್ ಅಲ್ಲಿ ಕಡ ಖಂಡಿತವಾಗ್ಲೂ ನಮ್ಮ ಗೌತಮಿ ಜಾಧವ್ ಅವರು ಇದ್ದಾರೆ. ವೋಟಿಂಗ್ ರಿಸಲ್ಟ್ ಅಲ್ಲಿ ತುಂಬಾ ಕಡಿಮೆ ಸಿಗ್ತಾ ಇದೆ. ಈ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಒಂದು ವೋಟಿಂಗ್ ರಿಸಲ್ಟ್ ತಗೊಂಡಾಗ ಒಂದು ಏಳನೇ ಸ್ಥಾನ ಅಂತ ತಗೊಂಡ್ರೆ ಗೌತಮಿ ಇದ್ದಾರೆ. ಎಂಟನೇ ಸ್ಥಾನ ಅಂತ ತಗೊಂಡ್ರೆ ನಮ್ಮ ಉಗ್ರ ಮಂಜು ಇದ್ದಾರೆ. ಉಗ್ರ ಮಂಜುಗೆ ವೋಟ್ಸ್ ಬರ್ತಾ ಇಲ್ಲ, ಕೇವಲ ಕಲರ್ಸ್ ಕನ್ನಡ ಅವರವರು ಉಳಿಸ್ಕೋಬೇಕು ಅಷ್ಟೇನೆ. ಏಳನೇ ಸ್ಥಾನ ಗೌತಮಿ, ಆರನೇ ಸ್ಥಾನ ಮಂಜು, ಐದನೇ ಸ್ಥಾನ ಬಂದ್ಬಿಟ್ಟು ನಮ್ಮ ಇವ್ರು ಯಾರಿದ್ದಾರೆ, ನಮ್ಮ ಇವ್ರಿದ್ದಾರೆ ರಜತ್ ಅವರಿದ್ದಾರೆ. ನಾಲ್ಕನೇ ಸ್ಥಾನ ಬಂದ್ಬಿಟ್ಟು ನಮ್ಮ ಇವ್ರಿದ್ದಾರೆ ಧನರಾಜ್ ಅವರಿದ್ದಾರೆ. ಮೂರನೇ ಸ್ಥಾನ ಬಂದ್ಬಿಟ್ಟು ಭವ್ಯಗೌಡ, ಎರಡನೇ ಸ್ಥಾನ ಬಂದ್ಬಿಟ್ಟು ತ್ರಿವಿಕ್ರಮ, ಮೊದಲನೇ ಸ್ಥಾನ ಬಂದ್ಬಿಟ್ಟು ಮೋಕ್ಷಿತ. ಈ ರೀತಿ ಇದೆ ವೋಟಿಂಗ್ ರಿಸಲ್ಟ್. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಕಡ ಖಂಡಿತವಾಗ್ಲೂ ಮೋಕ್ಷಿತ್ ಅವರಿಗೆ ತುಂಬಾ ವೋಟ್ಸ್ ಬರ್ತಾ ಇದೆ. ಟಾಸ್ಕ್ ಬೇರೆ ಚೆನ್ನಾಗಿ ಆಡಿದ್ದಾರೆ. ನಾನು ಲಾಸ್ಟ್ ವೀಕ್ ಅಲ್ಲಿ ತಿಳಿಸ್ಕೊಟ್ಟಿದ್ದೆ, ಅವರೇ ಟಾಪ್ ಅಲ್ಲಿ ಇದ್ದಾರೆ ವೋಟಿಂಗ್ ಅಲ್ಲಿ ಅಂತೇಳಿ. ಈ ವೋಟಿಂಗು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಹತ್ರ ಬರ್ತಾ ಇದೆ ಫೈನಲ್. ಆದ ಕಾರಣ ಈ ವೀಕ್ ವೋಟಿಂಗ್ ರಿಸಲ್ಟ್ ತುಂಬಾ ಮುಖ್ಯ ಆಗಿರುತ್ತೆ. ಇದು ಕೇವಲ ಮಿಡ್ ವೀಕ್ ಎಲಿಮಿನೇಷನ್ ಮಾತ್ರ ಆಗಿರುವ ಕಾರಣ ಯಾರು ಬಾಟಮ್ ಅಲ್ಲಿ ಇದ್ದಾರೆ, ಯಾರು ಟಾಪ್ ಅಲ್ಲಿ ಇದ್ದಾರೆ ಅಂತ ಹೇಳಿದ ಮೊದಲೇ ನಾನು ಹೇಳಿದೆ. ಡೇಂಜರ್ ಝೋನ್ ಅಲ್ಲಿ ಇರೋದು ಮಂಜು, ರಜತ್, ಗೌತಮಿ. ಈ ಮೂವರಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು ಅಂತ ಅನಿಸ್ತಾ ಇದೆ. ರ- ಧನರಾಜ್ ಅವ್ರನ್ನ ಕಳ್ಸಲ್ಲ ನನ್ನ ಪ್ರಕಾರ. ನೋಡ್ಬೇಕು ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಹೇಳ್ದಲ್ಲ, ಮೊದಲನೇ ಸ್ಥಾನ ಮೋಕ್ಷಿತ, ಎರಡನೇ ಸ್ಥಾನ ತ್ರಿವಿಕ್ರಮು, ಮೂರನೇ ಸ್ಥಾನ ಭವ್ಯಗೌಡ, ನಾಲ್ಕನೇ ಸ್ಥಾನ ನಮ್ಮ ಆ, ಧನರಾಜು, ಐದನೇ ಸ್ಥಾನ ರಜತ್, ಆರನೇ ಸ್ಥಾನ ಮಂಜು, ಏಳನೇ ಸ್ಥಾನ ನಮ್ಮ ಗೌತಮಿ ಜಾಧವ್. ಈ ರೀತಿ ಏಳು ಜನ ವೋಟಿಂಗ್ ರಿಸಲ್ಟ್ ಇದೆ. ಮತ್ತೆ ನೀವು ಯಾರು ವೋಟ್ ಮಾಡಿದ್ರಿ? ಈ ನಿಮ್ಮ ಪ್ರಕಾರ ಈ ಮಿಡ್ ವೀಕ್ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಕಮೆಂಟ್ ಮಾಡಿ. ನಾನು ಲಾಸ್ಟ್ ವೀಕ್ ಎಲ್ಲ ತಿಳಿಸ್ಕೊಟ್ಟಿದ್ದೆ, ಬಾಟಮ್ ಅಲ್ಲಿ ಚೈತ್ರ ಅವರು ಇದ್ದಾರೆ, ಅವರೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಂತ. ಮತ್ತೆ ಈ mid week elimination voting result ಈ ರೀತಿ ಇದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಅಪ್ಡೇಟ್ಗಳು ಬೇಗ ಸಿಗ್ತಾ ಇರ್ತದೆ ನಮ್ಮ ಚಾನಲ್ ಅಲ್ಲಿ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.